ಹಲೋ.
ಹಲೋ.
ಯಾರು, ಎಲ್ಲಿಂದ?
Nithin Raj Shetty, ವಾಮಂಜೂರ್.
ಯಕ್ಷಗಾನ ನೋಡುವ ಹವ್ಯಾಸ ಉಂಟಾ?
ಹೌದು.
ವೇಷ ಹಾಕ್ತೀರಾ?
ಇಲ್ಲ ಇಲ್ಲ, ಖಾಲಿ ಯಕ್ಷಾಭಿಮಾನಿ.
ಯಕ್ಷಾಭಿಮಾನಿ. ನಮ್ಮ ಕುಡ್ಲದ ಯಕ್ಷಗಾನ ಕಾರ್ಯಕ್ರಮ ನೋಡಿದ್ದೀರಾ?
ಹಾ, ಎಲ್ಲ ಲೈವ್ ಎಲ್ಲ ನೋಡ್ತೇನೆ. ಮತ್ತೆ ಯಕ್ಷಾರಾಧನೆ, ಕಲಾವಿದರ ಪರಿಚಯ ಎಲ್ಲ ನೋಡ್ತೇನೆ.
ಎಲ್ಲ ನೋಡ್ತೀರಲ್ಲ? ಹಾ, ನೋಡಿ, ಪ್ರಶ್ನೆ ನಿಮ್ಮ ಮುಂದಿದೆ ನೋಡಿ. ಮಾನಿಷಾದ ಈ ಪ್ರಸಂಗ ಯಾರ ಕತೆ? ದ್ರೋಣ, ಏಕಲವ್ಯ, ವಾಲ್ಮೀಕಿ, ವ್ಯಾಸ.
ವಾಲ್ಮೀಕಿ.
ವಾಲ್ಮೀಕಿ ಹೇಗೆ ಹೇಳ್ತೀರಿ?
ಮಾನಿಷಾದ ಅವರು ಆದ ಕತೆ. ಅವರು ಬೇಡ ಇದನ್ನು ಕೊಲ್ಲುವಾಗ ಅವರು ಹೇಳಿದಂತ ಮಾತು, ಮತ್ತೆ ಅವರು ಇಡೀ ಕತೆ ರಚನೆ ಮಾಡಿದ್ರು ರಾಮಾಯಣ ವಾಲ್ಮೀಕಿ.
ಶಾಪವಾಕ್ಯ ಶ್ಲೋಕ ರೂಪದಲ್ಲಿ ಬಂತು ವಾಲ್ಮೀಕಿ ಮುನಿಗಳಿಂದ. ವಾಲ್ಮೀಕಿ ಮುನಿಗಳು ರಾಮಾಯಣ ರಚನೆ ಮಾಡಿದ್ರು.
ಪ್ರಸಂಗ.
ಸರಿ ಉತ್ತರ, ಉತ್ತರ ಸರಿ ಅದು. ಈ ಮಾನಿಷಾದ ಪ್ರಸಂಗವನ್ನು ಬರೆದವರು ಬುಟ್ಟಿಕೆರೆ ಪುರುಷೋತ್ತಮ ಪೂಂಜರು. ಆಯ್ಕೆಯಾದದ್ದಕ್ಕೆ ಅಭಿನಂದನೆಗಳು. ನಾಡ್ದು ಕಾರ್ಯಕ್ರಮಕ್ಕೆ ಬನ್ನಿ.
ಸರಿ.
ನನ್ನ ಕೈಯಲ್ಲಿ ಇವತ್ತಿನ ಯಕ್ಷಾರಾಧನೆ ಕಾರ್ಯಕ್ರಮ ರಸಪ್ರಶ್ನೆ ಕಾರ್ಯಕ್ರಮದ ವಿಜೇತರ ಹೆಸರುಗಳಿವೆ. ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದ ವಿಜೇತರ ಹೆಸರನ್ನು ಈ ಪೆಟ್ಟಿಗೆಯೊಳಗೆ ಹಾಕಿದ್ದೇವೆ. ಒಂದು ಹೆಸರನ್ನು ಆಯ್ಕೆ ಮಾಡ್ತೇವೆ. ಅವರಿಗೆ ಐಕಳ ಹರೀಶ್ ಶೆಟ್ಟಿಯವರು ನೀಡುವ ಬಹುಮಾನ. Nithin Raj Shetty ವಾಮಂಜೂರು. Nithin Raj Shetty ವಾಮಂಜೂರ್, ಅಭಿನಂದನೆಗಳು. ಬಹುಮಾನ ಮಂಗಳೂರು ಪುರಭವನದಲ್ಲಿ ನಾಡಿದ್ದು 12ನೇ ತಾರೀಕು ಬೆಳಿಗ್ಗೆ ಕಾರ್ಯಕ್ರಮ 9 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ಇದೆ. ಖಂಡಿತವಾಗಿಯೂ ಸಂಜೆ 7 ಗಂಟೆಯ ಮೊದಲು ನಿಮ್ಮ ಬಹುಮಾನ ನಿಮ್ಮ ಕೈ ಸೇರ್ತದೆ. ಬೆಳಗ್ಗಿನಿಂದ ಸಂಜೆಯ ತನಕ ಊಟ ಉಪಹಾರ ಎಲ್ಲ ನಮ್ಮೊಂದಿಗೆ. ಬನ್ನಿ. ನಿತಿನ್ ರಾಜ್ ಶೆಟ್ಟಿ, ನಿಮಗೆ ಅಭಿನಂದನೆಗಳು. ಐಕಳ ಹರೀಶ್ ಶೆಟ್ಟಿಯವರು ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರು, ಈ ಬಹುಮಾನದ ಪ್ರಾಯೋಜಕರು. ಮತ್ತೊಮ್ಮೆ
ಹಲೋ.
ಹಲೋ.
ಹಾಂ, ಇರ್ನ ಪುದರು ಒಲ್ತೊಡ್ದು ಫೋನ್ ಮಂತಂದ್ಲಾರು?
Nithin Raj Shetty, ವಾಮಂಜೂರು.
ನಿತಿನ್ ರಾಜ್ ಶೆಟ್ಟಿ. ನಿತಿನ್ ರಾಜರೇ ಪಿರರ ಕಾಲ್ ತಿಕ್ಕಂಡಿ. ಸರಿ, ನಿತಿನ್ Nithin Raj Shetty Vamanjoor ಕೃಷಿ ಖುಷಿ ಕಾರ್ಯಕ್ರಮದ ವಿಶೇಷ ಬಯನಂಚಿನ ಸರಳ ಪ್ರಶ್ನೆ ಕೇನಂಚಿನ ವಿಷಯ. ಕೃಷಿ ಮಂತನುಲ್ಲ ಇಲ್ಲಲ್ಲ?
ಅಂದ್ ಇಲ್ಲ ಪಂಡ ಫಸ್ಟ್ ಕೂಟದ ಐತ ಅಂತ ಶಾಲೆ ಮಾಡ್ತಾ ಬೊಕ್ಕ ಕೃಷಿ ಖುಷಿ ಸ್ಟಾರ್ಟ್ ಆಗಿ ಬೊಕ್ಕ ಕರ್ಂಬು ಪೂರ ನಟ್ಟ ಕರ್ಂಬು ಬೊಕ್ಕ ಜಾಗೆ ಇಜ್ಜಿ ಆಂಡ ಇತ್ತಿನ ಜಾಗೆಡ್ ರಾಂಬುಟಾನ್ ಒಂಜಿ ದೈ ಅಂತ ನಟ್ಟ ಅಂಚ ಬೊಕ್ಕ ಕೃಷಿ ಮಂದ.
ಸರಿ ನಿತಿನ್ ರಾಜ್ ಶೆಟ್ಟಿ, ಇನ್ನಿತ್ತ ವಿಷಯ ಗೊತ್ತಿಪ್ಪು ಒಂಜಿ ಪ್ರಶ್ನೆಗೇನು ಆ ಪ್ರಶ್ನೆ ಭಾಸ ಅಂಡ ಬುಕ್ ಒಂಜಿ ವಿಷಯ ಕೊರಪ ವಿಷಯದ ಬಗ್ಗೆ 2 ನಿಮಿಷ ಪಾತೆರಡು ಸರಿ ಅತ್ತೆ?
ಸರಿ
ಸರಿ. ಪ್ರಶ್ನೆ ಕೇನಂತ ಬೈದ ಅವಂಡ ಸಮಯ ಮುಗಿಯೊಂದು ಬತ್ತನು ನಾನಾತ್ ಕಾಲ್ ಉಂಡು. ಸರಿ, ಇತ್ತ ಪ್ರಶ್ನೆ ಇಂಚ ಉಂಡು ತೂದುಬಲೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿದ ಜಿಲ್ಲೆ ಯಾವುದು? ಕರ್ನಾಟಕದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿದ ಜಿಲ್ಲೆ ಯಾವುದು? ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಶಿವಮೊಗ್ಗ, ಕೊಡಗು. ನಿತಿನ್ ರಾಜ್ ಶೆಟ್ಟಿಯರೇ, ಈರ್ನ ಸಮಯ ಪ್ರಾರಂಭ ಆತಂದ್ರೆ. ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಶಿವಮೊಗ್ಗ, ಕೊಡಗು ಅತಿ ಹೆಚ್ಚು ಅರಣ್ಯ ಪ್ರದೇಶ ಇರುದು. ಬೇಕು ಬೇಕು ಆಲೋಚನೆ ಮನ್ಪ್ಲೆ ಮೊಬೈಲ್ ಟು ಟೈಪ್ ಅಂತಂದು ಜರತ ಪಲ್ಲೆ ಪಲ್ಲೆ ಮುಗಿಯೋನು ಬತ್ತಂದ್ರೆ ಆಜಿ ಸೆಕೆಂಡ್ ಇಪ್ಪನ 5 4 3.
ಉತ್ತರ ಕನ್ನಡ.
ಉತ್ತರ ಕನ್ನಡಗೆ ತೂ ಒಂದು ಬರ್ಕಾತ ಉತ್ತರ ಉತ್ತರಲ ಉತ್ತರ ಕನ್ನಡ, ಉತ್ತರಲ ಉತ್ತರ ಕನ್ನಡ. ನಿತಿನ್ ರಾಜ್ ಶೆಟ್ಟಿ ವಾಮಂಜೂರೆ ಫಸ್ಟ್ ದೈಕ ಪಾಸ್ ಆಯರ್. ರಡ್ನೇದ ವಿಷಯ ಪೋಯತೆ. ರಡ್ನೇದ ವಿಷಯ ಇಂಚ ಉಂಡು ತೂದುಬಲೆ. ಮೀನು ಸಾಕಾಣಿಕೆ, ಮೀನು ಸಾಕಾಣಿಕೆದ ಬಗ್ಗೆ ಇರ್ನ ಪಾತೆರ.
ಮೀನು ಸಾಕಾಣಿಕೆ ದಕ್ಷಿಣ ಕನ್ನಡದ ಕೃಷಿ ಕೃಷಿ ಬಂದ ದಕ್ಷಿಣ ಕನ್ನಡ.
ಕನ್ನಡದ ಪಾತಿರ್ಲಿ ತುಳುಟ ಪಾತಿರ್ಲಿ ಎಂಚಲ ಪನ್ಲೆ.
ಮೀನುಗಾರಿಕೆ ನಮ್ಮ ಕರಾವಳಿ ಪ್ರದೇಶ.
ಸರಿ.
ಆಯ್ತೊಟ್ಟಿಗೆ ಇತ್ತ ಇತ್ತದಾದ ಬಂದ ಮೀನುಗಾರಿಕೆ ಬಂದ ಬಂದ ಮರಿಯಲಾಡು ಕಡಲು ಜಾಸ್ತಿ ಲೆಕ್ಕ ಇಜ್ಜಿ ಐಕ್ ಬರಾದು ಇತ್ತ ನಮ್ಮ ಮೀನು ಕೃಷಿ ಮಾಡ್ಕೊಂಡಿಲ್ಲ. ಕೆಲವು ಕೃಷಿ ಎಂತ ಅನ್ತಾರೆ ಬಂದ ನೆಟ್ ಪಾಡ್ದು ಐಕ್ ಸಾಂಕುನರುಂಡು. ಒಂಜಿ ಕೃಷಿ ಹೊಂಡಾಡು ಮೀನದ ಕಿನ್ನಿ ಬುಡ್ದು ಐನ್ ಸಾಂಕುನಲ ಉಂಡು. ಮುರಣಿ ನಮ್ಮ ಪಿರುಕುಲಾಡು ಉಂದು ಆಂಡ್ ಮತ್ಸ್ಯ ಮೇಳ. ಮತ್ಸ್ಯ ಮೇಳ ಬಂದ ಈ ವರ್ಷ ನಮ್ಮ ಮೀನ ಕಿನ್ನಿ ಬಿಡ್ವಿ, ಅವು ನೆಕ್ಸ್ಟ್ ವರ್ಷ ಅನಾಗ ಬೆಳೆದು ಅವೇನೆ ಅವಲೇ ಮಾರಾಟ ಮನ್ಪುನ ಅಂಚಿನ ಒಂಜಿ ಅವೊಂದು ಹಬ್ಬಲ ಕಲಾಂಡೆ ಅವಲೊಂಜಿ. ಅಂಚನೆ ಮೀನು ಕೃಷಿ ಕೃಷಿ ತಿಂದು ಮೀನಾದ ನಮ್ಮ ದಕ್ಷಿಣ ಕನ್ನಡದಲ್ಲಿ ಹೆಚ್ಚಾದ ತಿಂದು ಕಡಲ್ದ ಮೀನು ಚಿಪ್ಪುಡ್ಬೋದು ಪತ್ತದ ಗಣಪನ ಅಂಚಿನ ವಿಷಯ. ಆಂಡ ದೂರದ ಅಕ್ಲೆಗೆ ಎಂತ ಬಂದ ಆಯ್ತಾ ಕಡಲ್ ಏರೆ ಮುಟ್ಟೈತಿ ಅಕ್ಲೆಗೆ ಈ ಮೀನು ಸಾಕಾಣಿಕೆ ಮಾಡ್ತದೆ. ಐಟ್ ತಿಕ್ಕುನ ಅಂಚಿನ ಎಕ್ಸಾಂಪಲ್ ತಿಲಾಪಿಯಾ, ರೋಹು, ಕಾಟ್ಲಾ ಇಂಚಿನ ಮೀನು ಮಾತ್ರ ಸಾಂಕುದು ಮನ್ಪುವೆರ್. ಅಂಚನೆ ಈ ಮೀನು ಸಾಕಾಣಿಕೆ ಬಂದ ಆಯ್ತಾ ಒಂದು ಮುತ್ತು ಸಾಕಾಣಿಕೆ ಅವುಲ ಬರ್ಪುಂಡು. ಕೆಲವರು ರೈಟ್ ಅವೆಲ್ಲ ಮಂತೊಂದುಂಡು.
ಅಂಚನೆ ಮೀನು ಸಾಕಾಣಿಕೆ ಮನ್ಪಿನರ್ದು ನಮ್ಮ ಮೂರು ನಮ್ಮ ಕೃಷಿ ಕೃಷಿ ಸೂಚಿನಾದ ಮೀನು ಸಾಕಾಣಿಕೆ ಮೂಡುಬಿದ್ರೆದ ರಾಜ್ ಫಾರ್ಮ್ಸ್ ಆರ್ನ ಕೃಷಿ ಕೃಷಿ ಐಕ್ ಆರ್ಲಂಚನೆ ಒಂಜಿ ಇಂಚ ಒಂಜಿ ಸೇಲ್ ಮಂತುದು ಆರ್ನ ಇಲ್ಲಾಡ್ ಸಾಂಕುದು ಅವನು ಸೇಲ್ ಮಂತುದು ಆಯ್ತು ಒಂಜಿ ಲಾಭ ಗಳಿಸವನಂತ ಮಂತದಲ್ಲಿ. ಅಂಚನೆ ಆಯ್ತಾ ಮೀನು ಕೃಷಿಕ ಬಗ್ಗೆ ಹೈಯೆಸ್ಟ್ ಕೃಷಿಕರು ಒಲವು ತೋರಿಸ್ಕೊಂಡ್ರೆ ದಾಯಪಂಡ ಐಕ್ ರೋಗ ಕಡಿಮೆ. ಮೀನು ಸಾಕಾಣಿಕೆ ನಮಗ್ ಒಂಜಿ ಹೊಂಡ ಮಂತುದು ಸಾಂಕೋಡು ಇಜಿಂದ ಹೆಚ್ಚಿನ ಅಂತ ಅಕ್ಕನ ಕೆರೆಕ್ಕೆ ಮೀನ್ ಬಿಡ್ತೇವೆ.
ನಿತಿನ್ ರಾಜ್ ಶೆಟ್ರೆ,
ಎಕ್ಸ್ಟ್ರಾ ಮಂತಾರೆ.
ನಿತಿನ್ ರಾಜ್ ಶೆಟ್ರೆ, 2 ನಿಮಿಷ ಎಂಚ ಉಪಯೋಗ ಮಂತಾರಂದು ನಮಕ್ಕೆ ತೆರಿಯಂದು ಸಂಪೂರ್ಣವಾದ ಒಂಜಿ ಬಿಡುವು ಕೊರಂದೆ ಬಾರಿ ಶೋಕುಡು ಪಾತೆರಿಯರು. ರಡ್ನೇ ಕಾಲರ್ ಕಂಟಿನ್ಯೂಯಸ್ ಆತು ಬಾರಿ ಪೊರ್ಲುಡು ಪಾತೆರ್ ನಂಚಿನ ಒಂಜಿ ಕ್ಷಣ. ಎಸ್ ಎನ್ Nithin Raj Shetty ವಾಮಂಜೂರ್ರೆ ಕಡೆತ್ತ ಮುಟ್ಟ ಕಾಪುಲೆ ಏರ್ಗೆಂದು ಬೇರು ಪನ್ಪಿನಂಚಿನ ನಮ್ಮ ಖಂಡಿತವಾದ ತುವೇರುಲ್ಲ ಬರಿ ಪೊರ್ಲುಡು ಪಂಡಿನಯ ಪಾತೆರೆಗ್ ಖಂಡಿತವಾದ ನಮ್ಮ ಮಾತೆರ್ಲ ತುಳುನಾಡ್ದ ಪ್ರತಿಯೊರಿಯರ್ಲ ತಲೆ ಭಾಗದ ನಮಸ್ಕಾರ ಅಂತಂದಲ್ಲ ಕಾರ್ಯಕ್ರಮ ಕರೆ ಕೊರ್ನಾಯ್ಕು ಲೆಪ್ಪು ಕೊರ್ನಾಯ್ಕು ಸೊಲ್ಮೇಲು. ಎಸ ಕೃಷಿ ಖುಷಿ ಕಾರ್ಯಕ್ರಮದ ಮೂಲಕವಾಗಿ ಬೇರೆ ಬೇರೆ ರೀತಿಯಾಗಿರುವಂಥ ಕಾರ್ಯಕ್ರಮವನ್ನು ಗಮನಿಸಿ ಬಂದಿರುವಂತಹ ವ್ಯಕ್ತಿಗಳು ನೋಡ್ತಾ ಹೋಗ್ಬೋದು, ಉಲ್ಲೇಖ ಮಾಡಿರುವಂಥ. ಹಾಗಾಗಿ ಕೃಷಿಯ ಬದುಕಲ್ಲೂ ಕೂಡ ಅವರು ಕೂಡ ಬೆಳವಣಿಗೆ, ಅವರು ಕೂಡ ಬದಲಾವಣೆ ಮಾಡಿರುವಂಥ ಕ್ಷಣ ಗಮನಿಸಿ. ವೀಕ್ಷಕರೇ, ಬಹುಮಾನ ಗೆಲ್ಲುವಂಥದ್ದು ಯಾರು, ಯಾರು ಇವತ್ತಿನ ವಿಜೇತರಾಗ್ತಾರೆ ಅಂತ ಹೇಳುವಂಥದ್ದು ಗಮನಿಸಬೇಕು. ವಿಶೇಷವಾಗಿ ತಮಗೆಲ್ಲರಿಗೂ ತಿಳಿದಿರುವಂಥದ್ದು ಎರಡು ವಿಷಯದ ಬಗ್ಗೆ ಪ್ರಥಮವಾಗಿರುವಂಥ ಪ್ರಶ್ನೆಯನ್ನು ಉತ್ತರ ನೀಡಿ ನಂತರವಾಗಿ ವಿಷಯ ಕೊಡ್ತಾ ಹೋಗ್ತೇವೆ. ಆ ವಿಷಯದಲ್ಲಿ ಹಲವಾರು ರೀತಿಯಾಗಿರುವಂಥ ವ್ಯಕ್ತಿಗಳು ಮಾತಾಡಿದ್ದಾರೆ. ಅದರಲ್ಲಿ ಆಯ್ಕೆ ಪ್ರಕ್ರಿಯೆ ಬರುವಾಗ ಸ್ಪಷ್ಟತೆಯಲ್ಲಿ ಮಾತಾಡಿದಂತಹ ವಿಷಯ ಎಲ್ಲ ರೀತಿಯಾಗಿಯೂ ಕೂಡ ಅದರ ಬಗ್ಗೆ ಜ್ಞಾನ ಇದ್ದುಕೊಂಡು, ಕೇವಲ ತಿನ್ನುವುದು ಮಾತ್ರ ಹೇಳಬಾರ್ದು, ಬೆಳೆಯುವುದು ಹೇಳಬೇಕು, ಆ ಕೃಷಿಯ ಬಗ್ಗೆ ಹೇಳಬೇಕು, ಅದರೊಟ್ಟಿಗೆ ಅಲ್ಲಿರುವಂತಹ ಕಷ್ಟಪಡುವಂತಹ ಸಮಯವನ್ನು ಎಲ್ಲವನ್ನು ಹೇಳಿ ಇಬ್ಬರು ವಿಶೇಷವಾಗಿ ಆಯ್ಕೆಯಾಗಿರುವುದು. ಎರಡು ವಿಷಯ ಹೇಳ್ತಾ ಹೋಗ್ತೇವೆ. ಯಾಕಂತ ಹೇಳಿದರೆ ವಿಷಯ ಪ್ರತಿಯೊಬ್ಬನಿಗೂ ಕೂಡ ಅಗತ್ಯವಾಗಿರುವಂಥದ್ದು. ಒಂದನೇ ವಿಷಯ ಆಯ್ಕೆಯಾಗಿರುವ ಒಂದನೇ ವಿಷಯ ಭತ್ತದ ಕೃಷಿ, ಎರಡನೇ ವಿಷಯ ಮೀನು ಸಾಕಾಣಿಕೆ. ಎರಡು ಚೀಟಿಗಳು ಈ ಬಾಕ್ಸಲ್ಲಿರುವಂಥದ್ದು, ಎರಡು ಆಯ್ಕೆಯಾಗಿದೆ. ಯಾಕಂದರೆ ಭತ್ತದ ಕೃಷಿಯಲ್ಲಿ ಅದ್ಭುತವಾಗಿ ಮಾತಾಡಿರುವಂಥದ್ದು, ಯಾವುದೇ ಕಾರಣಕ್ಕೂ ವಿರಾಮಗಳನ್ನು ಕೊಡದೆ, ಎಲ್ಲಿಯೂ ಕೂಡ ಗ್ಯಾಪ್ ಕೊಡದೆ ನಿರರ್ಗಳವಾಗಿ ಮಾತಾಡಿದ್ದನ್ನು ಗಮನಿಸಿ ಹೋಗ್ತೇವೆ. 2 ನಿಮಿಷ.
ಮಾತ್ರವಲ್ಲ, ಎರಡನೇ ಮೀನು ಸಾಕಾಣಿಕೆಯ ವ್ಯಕ್ತಿಯು ಕೂಡ ನಿರರ್ಗಳವಾಗಿ ಅವರು ಕೂಡ ಮೀನು ಸಾಕಾಣಿಕೆಯನ್ನು ಮಾಡಿದ್ದಾರೆ. ವಿವಿಧ ರೀತಿಯ ಮಜಲುಗಳನ್ನು, ಆ ಬೇರೆ ಬೇರೆ ರೀತಿಯ ಮೀನುಗಳ ಹೆಸರುಗಳನ್ನು ಹೇಳುವ ಮೂಲಕವಾಗಿ ಎಲ್ಲರಿಗೂ ಕೂಡ ವಿಶೇಷವಾಗಿ ಒಂದು ಮೆರುಗೂಟಿಸಿದ್ದಾರೆ. ಎರಡು ಆಯ್ಕೆಯಾಗಿರುವಂತಹ ಚೀಟಿ ಇರುವಂಥದ್ದು. ಹಾಗಾಗಿ ಎರಡು ಆಯ್ಕೆಯಲ್ಲಿ ಯಾರು ವಿನ್ ಆಗ್ತಾರೆ ಅಂತ ನೋಡ್ತಾ ಹೋಗ್ಬೋದು. ಎರಡೇ ಚೀಟಿ ಇರುವಂಥದ್ದು, ಮತ್ತೊಮ್ಮೆ ತೋರಿಸುವಂಥದ್ದು. ಎರಡು ಚೀಟಿಯಲ್ಲಿ ಯಾರು ವಿನ್ ಆಗ್ತಾರೆ ಅಂತೇಳಿ ಮಿಕ್ಸ್ ಮಾಡೋ ಮೂಲಕವಾಗಿ ಆಯ್ಕೆ ಪ್ರಕ್ರಿಯೆಯನ್ನು ನೋಡ್ತಾ ಹೋಗುವ. ಒಂದು ಚೀಟಿ ನನ್ನ ಕೈಗೆ ಬಂದಿರುವಂಥದ್ದು. ಈಗ ಯಾರು ಗೆದ್ದಿರುವಂಥದ್ದು ಗಮನಿಸ್ತಾ ಹೋಗುವ. ಒಂದು ಚೀಟಿ ನಮ್ಮ ಕೈಯಲ್ಲಿದೆ. ಈ ಚೀಟಿಯಲ್ಲಿರುವಂಥ ಹೆಸರು ಯಾವುದು? ಒಂದು ಭತ್ತದ ಕೃಷಿಯ ಬಗ್ಗೆ ಮಾತಾಡಿರೋದು, ಮತ್ತೊಂದು ಮೀನು ಸಾಕಾಣಿಕೆ ಬಗ್ಗೆ ಮಾತಾಡಿದ್ದು. ಭತ್ತದ ಕೃಷಿ ಗೆದ್ದಿತೋ ಮೀನು ಸಾಕಾಣಿಕೆ ಗೆದ್ದಿತೋ ಅಂತ ನೋಡೋದಲ್ಲ, ಅದರ ಬಗ್ಗೆ ಮಾತಾಡಿದ ವ್ಯಕ್ತಿ ಯಾರು ಗೆದ್ದರು ಅಂತ ನೋಡ್ತಾ ಹೋಗುವ. ಚೀಟಿ ಬಿಡಿಸಿ ಆಗ್ತಾ ಹೋಗ್ತಿದ್ದೇನೆ. ಹೆಸರು Nithin Raj Shetty. Nithin Raj Shetty ಅವರು ಮೀನು ಸಾಕಾಣಿಕೆಯ ಬಗ್ಗೆ ನಿರರ್ಗಳವಾಗಿ ಮಾತನಾಡುವ ಮೂಲಕವಾಗಿ ಬಹಳ ವಿಶೇಷವಾಗಿರುವಂಥ ಒಂದು ನಮ್ಮಲ್ಲಿರುವಂಥ ಜ್ಞಾನಕ್ಕೆ, ನಮ್ಮಲ್ಲಿರುವಂಥ ಆಲೋಚನೆಗೆ ಮತ್ತಷ್ಟು ಮೆರುಗು ಕೊಟ್ಟಿರುವಂಥ ವ್ಯಕ್ತಿ, ಗೆದ್ದಿರುವ ವ್ಯಕ್ತಿ. ಮತ್ತೊಂದು ಚೀಟಿ ಇರುವಂಥದ್ದು, ಮತ್ತೊಂದು ಚೀಟಿ ಇರುವಂಥದ್ದನ್ನು ಗಮನಿಸುವಂಥದ್ದು ಕುಸುಮ ಪಂಜಿಮುಗೇರು. ಕುಸುಮ ಪಂಜಿಮುಗೇರು ಅವರಿದ್ದಾರೆ. ಭಿನ್ನ ಆಗಿರುವಂಥದ್ದು Nithin Raj Shetty Vamanjoor. Nithin Raj ಶೆಟ್ಟಿಯವರು ನಿನ್ನೆ ಕೂಡ ವಿನ್ನರ್ ಆಗಿದ್ದೀರಿ, ಇವತ್ತು ಕೂಡ ವಿನ್ನರ್ ಆಗಿದ್ದೀರಿ. ನಿತಿನ್ ರಾಜ್ ಇವರಿಗೆ ಈ ವಿನ್ನಿಂಗ್ ಪಟ್ಟ ಖಂಡಿತವಾಗಿಯೂ ಕಂಟಿನ್ಯೂ ಆಗುವಂಥದ್ದು ಕಾಣುವಂಥದ್ದು ಅಲ್ವಾ? ಹಾಗೆ ಸರಿ, ಚೀಟಿ ಪ್ರಕ್ರಿಯೆಯಲ್ಲಿ ನಿನ್ನೆ ಗೆದ್ದರು ಅಂತ ಹೇಳಿ ಇವರಿಗೆ ಕೊಡದೆ ಕೂತ್ಕೊಳ್ಳುವಂಥದ್ದು ನಮ್ಮ ಕುಡ್ಲ ಅಲ್ಲ. ಅವರು ವಿಷಯ ಸರಿಯಾಗಿ ಹೇಳಿದರೆ ಅವರನ್ನು ಆಯ್ಕೆ ಪಟ್ಟಿಗೆ ಹಾಕ್ತೇವೆ, ಗೆದ್ದರೆ ಅವರಿಗೆ ಖಂಡಿತವಾಗಿ ಬಹುಮಾನ ಕೊಡ್ತೇವೆ. ಹಾಗಾಗಿ ಗೆದ್ದಿರುವಂಥ ವ್ಯಕ್ತಿ ಮತ್ತೊಮ್ಮೆ ಎರಡನೇ ಬಾರಿ ಗೆದ್ದಿದ್ದಾರೆ Nithin Raj Shetty. ಎಸ್, ನಮ್ಮ ಕುಡ್ಲ ವಾಹಿನಿಯ ಕೃಷಿ ಖುಷಿ ಕಾರ್ಯಕ್ರಮದ ಇವತ್ತಿನ ಗೆಲುವು, ಇವತ್ತಿನ ಬಹುಮಾನ ಗೆಲ್ಲುವಂತಹ ವ್ಯಕ್ತಿ Nithin Raj Shetty Vamanjoor ಅವರು. ಕೃಷಿ ಖುಷಿ ಕಾರ್ಯಕ್ರಮವು ಸುಮಾರು 6 ವರ್ಷಗಳಿಂದ ಪ್ರಸಾರ ಆಗುವ ಮೂಲಕವಾಗಿ ಮನೆ ಮನೆಗೆ ತಲುಪಿರುವಂಥದ್ದು ಕಾರಣ ನಮ್ಮ ಕುಡ್ಲ ವಾಹಿನಿ ಅಂತ ಹೇಳುವಂಥದ್ದು. ನಮ್ಮ ಕುಡ್ಲ ವಾಹಿನಿಯು 1999ರ ಮೂಲಕವಾಗಿ ಪ್ರಾರಂಭವಾಗಿ 25 ವರ್ಷವು ಪೂರ್ಣಗೊಳ್ಳುವ ಮೂಲಕ.
ಅದೇ ರೀತಿ ಯಕ್ಷಾರಾಧನೆ ಅನ್ನುವಂತಹ ಕಾರ್ಯಕ್ರಮ ಕದ್ರಿ ನವನೀತ ಶೆಟ್ಟಿ ಸರ್ ಮಾಡಿದ್ರು. ಈ ಕಾರ್ಯಕ್ರಮ ಯಕ್ಷಾರಾಧನೆ ಕಾರ್ಯಕ್ರಮದಲ್ಲಿ ವಿನ್ನರ್ ಆಗಿರೋರು ನಿತಿನ್ ಶೆಟ್ಟಿ ಅವರು. ನಿತಿನ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಧೀರಾಜ್ ಅವರು, ಧೀರಾಜ್ ಅಮೀನ್ ಅವರು ಇವರಿಗೆ ಬಹುಮಾನವನ್ನು ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ನಿತಿನ್ ಶೆಟ್ಟಿ ಅವರು ಯಕ್ಷಾರಾಧನೆಯ ವಿನ್ನರ್ ಆಗಿದ್ದಾರೆ. ಜೋರಾಗಿರುವಂತಹ ಕೈ ಚಪ್ಪಾಳೆ ಬರಲಿ ನಿತಿನ್ ಶೆಟ್ಟರಿಗೆ. ಯಾಕೆ ಗೊತ್ತಾ, ನಿತಿನ್ ಶೆಟ್ಟರು ನಿಲ್ಬೇಕು, ಇನ್ನೊಂದು ಪ್ರೈಸ್ ಇದೆ ಅವರಿಗೆ at the same time. Okay, Nitin ಶೆಟ್ಟರು ಮತ್ತೊಂದು ಕೃಷಿ ಖುಷಿ ಕಾರ್ಯಕ್ರಮದಲ್ಲಿ ವಿನ್ನರ್ ಆಗಿದ್ದಾರೆ. ಸುರೇಖಾ ಮೇಡಮ್, ಎಸ್, ನಮ್ಮ ಕುಡ್ಲ ವಾಹಿನಿಯ ಡೈರೆಕ್ಟರ್ ಸುರೇಖಾ ಮೇಡಮ್ ಅವರು ಬಹುಮಾನವನ್ನ ನೀಡಬೇಕು. ನಿತಿನ್ ಶೆಟ್ಟರಿಗೆ ಜಾಕ್ಪಾಟ್ ಹೊಡೆದಿದೆ, ಎರಡೂ ಬಹುಮಾನವನ್ನು ಪಡೆದುಕೊಂಡಿದ್ದಾರೆ. ಒಂದ್ ಕಡೆ ನಿತಿನ್ ಶೆಟ್ಟರ್ ಎರಡು ಬಹುಮಾನ, ಇನ್ನೊಂದ್ ಕಡೆ ಜಯಶ್ರೀ ಮೇಡಮ್ ಅವರು ಎರಡು ಬಹುಮಾನವನ್ನ 25 ಕಾರ್ಯಕ್ರಮಗಳಲ್ಲಿ ಪಡೆದುಕೊಂಡಿದ್ದಾರೆ.
ನಮ್ಮ ಚಾನೆಲ್ನಲ್ಲಿ ಬರುವ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಬೆಂಬಲಿಸಿ.